ಅದೇ ತರನಾಗಿ ಜಿಲ್ಲಾ ವೈದ್ಯಾಧಿಕಾರಿಗಳು ಎಲ್ಲ ಗಣ್ಯಮಾನ್ಯರು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕ ನೇತೃತ್ವದಲ್ಲಿ ಹಾರೂಗೇರಿಗೆ ಸ್ವಾಗತ ಸುಸ್ವಾಗತ. ಇನ್ನು ಬೆಡ್ಗಳ ಉದ್ಘಾಟನೆ ನೆರವೇರಬೇಕು ಸರ್. ರಾಯಬಾಗ್ ತಾಲೂಕಿನ ಹಾರೂಗೇರಿಯಲ್ಲಿ ಮೂವತ್ತು ಹಾಸಿಗೆಗಳ ಮೇಲ್ದರ್ಜೆಗೇರಿಸಿದ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡ ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸರ್. ಉದ್ಘಾಟನೆಯ ಶಿಲಾನ್ಯಾಸವನ್ನ ಈಗಾಗಲೇ ಉದ್ಘಾಟನೆಗೊಳಿಸಿ ಇನ್ನು ನೇರವಾಗಿ ಆರೋಗ್ಯ ಕೇಂದ್ರದ ಒಳಗಡೆ ಸರ್ ಬೆಡ್ಗಳ ಮೂವತ್ತು ಹಾಸಿಗೆಗಳ ಬೆಡ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಶಿಲಾನ್ಯಾಸವನ್ನ ನೆರವೇರಿಸಿ ತಮ್ಮಣ್ಣವರವರ ನೇತೃತ್ವದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಎಂ ಎಲ್ ಎಗಳು ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಕರ್ಕೊಂಡು ಅವರೊಂದಿಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಬಿ ಸಿ ಸರ್ಕರ್ ಸಾಹೇಬರು ಕೂಡ ಪಾಲ್ಗೊಂಡಿದ್ದಾರೆ. ದಯಮಾಡಿ ಎಲ್ಲರೂ ಎಲ್ಲರೂ ಅವರನ್ನ ಹೃದಯಪೂರ್ವಕವಾಗಿ ಹಾರೂಗೇರಿ ಗ್ರಾಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತಾ ಹಾಗೆ ಬನ್ನಿ ಸರ್. ನೇರವಾಗಿ ಈಗ ಅಡಿಗಲ್ ಸಮಾರಂಭದ ಉದ್ಘಾಟನೆ ನೆರವೇರ್ತಾ ಇದೆ. ಮೊದಲಿಗೆ ಮುಂದ್ಗಡೆ ಮುಂದ್ಗಡೆ ಆ ಕಡೆ ಸರ್, ಆ ಕಡೆ ಆ ಕಡೆ ಓಕೆ ಸರ್, ಮೊದಲು ಮುಂದ್ಗಡೆ ಸರ್. ಓಕೆ.
ದಯವಿಟ್ಟು ತಾವೆಲ್ಲ ಬಂದಿದ್ದೀರಿ, ನಿಮಗೂ ಕೂಡ ನಮಸ್ಕಾರಗಳನ್ನು ತಿಳಿಸ. ವಿಶೇಷವಾಗಿ ಪತ್ರಿಕೋದ್ಯಮದ ಎಲ್ಲ ಸಹೋದ್ಯೋಗಿಗಳು ಬಂದಿದ್ದೀರಿ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ತಾ ಸರ್, ನಮ್ಮ ವಿಶೇಷವಾಗಿ ತಮಗೆಲ್ಲ ಗೊತ್ತಿರ್ಬೋದು ಸರ್, ಪತ್ರಕರ್ತರು ಕೇಳಿದ್ರು, ನಾವು ಬರ್ಬೇಕಾದ್ರೆ ಹೇಳಿದೀವಿ. ನಮ್ಮ ಕಡೆ ಸ್ವಲ್ಪ ಮಂತ್ರಿಗಳು ಬರೋದು ಬಹಳ ಕಡಿಮೆ ಸರ್. ಹಿಂಗಾಗಿ ನಾವು ಅಲ್ಲೇ ಬೆಂಗಳೂರಿಗೆ ಬಂದಾಗ ಒಂದ್ ಸ್ವಲ್ಪ ಹೆಚ್ಚಿಗೆ ಕೆಲಸ ತೊಗೊಂಡ್ ಬರ್ತಿರ್ತೀವಿ. ಅದಕ್ಕೆ ತಾವೇನು ಇವತ್ತು ಬಂದಿದ್ದೀರಿ, ನಮ್ಮ ಕಾರ್ಯಕರ್ತರಿಗೆ ಬಹಳ ಒಂದು ಖುಷಿ ಖುಷಿ ಆಗೈತಿ. ಅದಕ್ಕೆ ನಾನು ಇವತ್ತೇನು ತಾವು ಹೇಳಿದ್ರ ನಾಲ್ಕು ನಲ್ವತ್ತೈದು ಕಿಲೋ ಬಿಡ್ಬೇಕಂತ ಹೇಳ್ಯಾರ ಸರ್. ನಾನು ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ ಸರ್. ನಮ್ದ ಕಳೆದ ಒಂದು ವರ್ಷಗಳಿಂದ ನಾವು ಈ ಪ್ರಾಥಮಿಕ ಸ್ವಲ್ಪ ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ತಾವು ಆಲ್ರೆಡಿ ತಮ್ಮ ಕಡೆ ಬಂದೈತೆ ಸರ್. ಅದು ಒಂದು ಐದು ನಮ್ಮ ಕಡೆ ಕಣದಾಳ, ಸವಸುದ್ದಿ, ಪರಮಾನಂದವಾಡಿ, ಅಳಗವಾಡಿ, ಹಂದಿಗುಂದ ಇವ ತಾವು ಆಲ್ರೆಡಿ ಪ್ರಪೋಸಲ್ ತಮ್ಮ ಕಡೆ ಐತೆ ಸರ್. ಅದ ಮತ್ತು ಕುರ್ಚಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಅಲ್ಲಿ ಮುಖಂಡರು ಒಂದು ಸ್ವಲ್ಪ ಮನವಿ ಮಾಡ್ಕೊಂಡಾರ ಸರ್. ಗೈನಕಾಲಜಿಸ್ಟ್ ಇಲ್ಲ ಅಂತ ಸರ್, ಪಿಡಿಯಾಟ್ರಿಷಿಯನ್ ಇಲ್ಲ ಅಂತ ಸರ್. ಅಲ್ಲಿ ಸ್ವಲ್ಪ ತಾವು ನಾನು ಅಧಿವೇಶನಕ್ಕೆ ಬಂದಾಗ ತಮ್ಮ ಜೋಡಿ ಕುಲಂಕುಷವಾಗಿ ಮಾತಾಡ್ತೀನಿ. ಜಾಸ್ತಿ ಏನು ಮಾತಾಡೋದು ಬೇಡ, ಯಾಕಂದ್ರೆ ಸಾಹೇಬ್ರ ಹೋಗೋರ್ದಾರ ಅರ್ಜೆಂಟ. ಅದಕ್ಕೆ ನಿಮಗೆಲ್ಲ ಇನ್ನೊಮ್ಮೆ ನಮ್ಮ ನಮಸ್ಕಾರಗಳು ತಿಳಿಸ ನನ್ನ ಒಂದು ಎರಡು ಮಾತು ಮುಗಿಸ್ತೇನೆ.
ಯಾಕೆಂತ ಹೇಳಿದ್ರೆ ನಮ್ಮ ಶಾಸಕರು ಮಹೇಂದ್ರ ಅವರು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು, ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಅವರು ನನಗೆ ಒತ್ತಾಯ ಮಾಡಿದ್ರು. ಮತ್ತು ನಾನು ಬಹಳಷ್ಟು ವರ್ಷಗಳಿಂದ ರಾಜಕಾರಣ ಇದ್ರೂ ಕೂಡ ಕುಡಚಿಗೆ ಬರುವಂಥ ಅವಕಾಶ ಆಗಿರಲಿಲ್ಲ. ಅದಕ್ಕೆ ಪ್ರಥಮ ಬಾರಿಗೆ ಇಲ್ಲಿಗೆ ಬರ್ತಾ ಇರ್ತಕ್ಕ ಅವಕಾಶ ನಮ್ಮ ಮಹೇಂದ್ರ ಅವರು ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗಿರುವಂಥದ್ದು ತುಂಬ ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಅದರ ಜೊತೆಯಲ್ಲಿ ವಸತಿ ಗೃಹಗಳೇನಿದೆ ಅದು ಎರಡು ಸ್ಥಳಗಳಲ್ಲಿ ಮೊರಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಕುಡಚಿ ಸಮುದಾಯ ಆರೋಗ್ಯ ಕೇಂದ್ರದ ಅಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಆಗಿರ್ತಕ್ಕಂಥ ಕಾಮಗಾರಿಗಳನ್ನು ಮುಕ್ತಾಯ ಆಗಿ ಇವತ್ತು ಉದ್ಘಾಟನೆ ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಯಾಕೆಂತ ಹೇಳಿದ್ರೆ ಒಳ್ಳೊಳ್ಳೆ ವ್ಯವಸ್ಥೆಗಳು ನಮ್ಮ ಸಿಬ್ಬಂದಿಯವ್ರಿಗೂ ವೈದ್ಯರಿಗೂ ಕೂಡ ಇರಬೇಕಾಗ್ತದೆ. ಇಲ್ಲದೆ ಹೋದ್ರೆ ಅವ್ರಿಗೆ ಸೇವೆ ನೀಡೋದು ಕೂಡ ಕಷ್ಟ. ಮತ್ತು ಈ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ ಇದ್ರ ಮುಖಾಂತರ ಖಂಡಿತವಾಗಿಯೂ ಇನ್ನೂ ಉತ್ತಮವಾದಂತಹ ಸೇವೆಯನ್ನು ನೀಡ್ತಕ್ಕಂಥದ್ದಕ್ಕೆ, ಆರೋಗ್ಯ ಸೇವೆಗಳನ್ನ ನಮ್ಮ ಜನರಿಗೆ ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಆರೋಗ್ಯ ಖಂಡಿತವಾಗಿಯೂ ಬಹಳ ಒಂದು ಪ್ರಮುಖವಾದಂತಹ ಕ್ಷೇತ್ರ ಇದು. ಈ ಒಂದು ಸೇವೆ ಏನಿದೆ, ಇದು ಸೇವೆ ಸೇವಾ ಕ್ಷೇತ್ರ ಇದು. ಜನರಿಗೆ ಇದು ಬಹಳ ಹತ್ತಿರ ಮತ್ತು ಅಗತ್ಯ ಇರುವಂಥದ್ದು. ಮತ್ತು ಯಾವಾಗ ಆರೋಗ್ಯ ಕೆಡ್ತದೆ ಆವಾಗ ಜನರಿಗೆ ಒಂದು ಸುಲಭವಾದ ರೀತಿಯಾಗಿ ಅಥವಾ ಹತ್ತಿರದಲ್ಲಿ ಮತ್ತು ಕಮ್ಮಿ ಬೆಲೆಯಲ್ಲಿ ಅಥವಾ ಉಚಿತವಾಗಿ ಆ ಆರೋಗ್ಯ ಸೇವನೆ ಅವ್ರಿಗೆ ತಪಾಸಣೆ ಮತ್ತು ಚಿಕಿತ್ಸೆನೆ ಪಡ್ಕೊಳ್ತಕ್ಕಂಥದ್ದಕ್ಕಾದಾಗ ಖಂಡಿತವಾಗಿ ಅವ್ರಿಗೆ ದೊಡ್ಡ ಒಂದು ಭಾರ ಅವರಿಂದ ಅವ್ರ ಮೇಲೆ ಇಲ್ಲದೇ ಇರೋ ರೀತಿ ಆಗ್ತದೆ. ಇವತ್ತು ನಮ್ಮ ಜನರ ಒಂದು ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅದು ಬಹಳಷ್ಟು ಒಂದು ದೊಡ್ಡ ಒಂದು ಜವಾಬ್ದಾರಿ ಸರ್ಕಾರದ. ಇವತ್ತು ಒಂದ್ ಕಡೆ ಆರೋಗ್ಯವನ್ನ ಅದು ಕೆಡದೇ ಇರುವಂಥದ್ದು ನೋಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಆರೋಗ್ಯ ಕೆಟ್ಟ ನಂತರ ಚಿಕಿತ್ಸೆ ಪಡ್ಕೊಳ್ಳೋದು ಒಂದು, ಆದ್ರೆ ಕೆಡೋದಕ್ಕಿಂತ ಮುಂಚೆ ನಾವು ಅನೇಕ ಒಂದು ರೀತಿಯಾಗಿ ನಮ್ಮಲ್ಲಿ ಸ್ವಲ್ಪ ಶಿಸ್ತಿದ್ರೆ ಅವಾಗ ಅದನ್ನ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ನಮ್ಮ ಕೈಯಲ್ಲೇ ಇರುವಂಥದ್ದು.